Guys, welcome back to my YouTube channel. ಇವತ್ತು ಬಂದ್ಬಿಟ್ಟು ಗುರುವಾರ 10 ಗಂಟೆ ಮೇಲೆ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನೆಲ್ಲ ಕೆಲಸ ಎಲ್ಲ ಮುಗಿಸಿ ರೆಡಿಯಾಗಿದ್ದೀನಿ ಆಲ್ರೆಡಿ. ಸ್ವಲ್ಪ ಇವತ್ತು ಹಂಗೆ ಒಂದು ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಅಮ್ಮನೂ ಬರ್ತೀನಿ ಅಂತ ಹೇಳಿದರು. ಸೊ ಅದಕ್ಕೆ ಬ್ಲಾಗ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಮತ್ತು ನಾನು ಹೋದ ಗುರುವಾರ ಅಪ್ಲೋಡ್ ಮಾಡಿದ್ದೆ ಬ್ಲಾಗ್ನ, ಅದಾದಮೇಲೆ ನೆಕ್ಸ್ಟ್ ಡೇ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಆದರೆ ತುಂಬ ಫೀವರ್ ಬಂದುಬಿಡ್ತು. ಸೊ ಅದಕ್ಕೆ ನಾನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಜ್ವರ ಇತ್ತು ಮತ್ತು ತಲೆನೋವೆಲ್ಲ ತುಂಬ ಇತ್ತಲ್ಲ, ಅದಕ್ಕೆ ನಾನು ಕಂಪ್ಲೀಟಾಗಿ ಒಂದು ವಾರ ರೆಸ್ಟ್ ತೊಗೊಂಡ್ಬಿಟ್ಟೆ. ಹಂಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ಮತ್ತು ನಾಳೆ ಏನೇನಾಗುತ್ತೆ ನಿಮ್ಮ ಜೊತೆ ಫುಲ್ ಶೇರ್ ಮಾಡ್ಕೊತೀನಿ. ಯಾಕಂದರೆ ಇವಾಗ ನಾನು ಮತ್ತೆ ಹೊರಗಡೆ ಹೋಗ್ತಿರೋದ್ರಿಂದ ಎಷ್ಟು ವೀಡಿಯೋ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ಇವತ್ತು ನಾಳೆ 2 ದಿವಸನೂ ನಾನು ವೀಡಿಯೋ ಎಷ್ಟಾಗುತ್ತೆ ಅಷ್ಟು ನಾನು ಟ್ರೈ ಮಾಡ್ತೀನಿ ಮಾಡೋಕ್ಕೆ. ಈಗ ನಾನು ದೇವಸ್ಥಾನಕ್ಕೆ ಹೋಗಬೇಕು, ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೆ. ಅಲ್ಲಿಗೆ ಕಡಲೆಕಾಳು ಹಾರ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೆ. ಇವಾಗ ಅದನ್ನು ಮಾಡೋಣ ಬನ್ನಿ ನನ್ನ ಜೊತೆ. ಇನ್ನೂ ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ನಾನು ಏನೇ ಫಸ್ಟ್ ವೀಡಿಯೋ ಮಾಡಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ ಗೈಸ್, ಈಗ ಹೋಗಿ ಸ್ವಲ್ಪ ಹಾರನ ಮಾಡೋಣ. ಇವಾಗ ಬನ್ನಿ ಹೋಗೋಣ. ಈಗ ನಾನು ಹಾರ ಪೋಣಿಸ್ತಾ ಇದ್ದೀನಿ. ಬೇಗ ಬೇಗ ಒಂಚೂರು ಬೇಗ ಹೋಗ್ಬೇಕಿತ್ತು, ಅದಕ್ಕೆ ಅಮ್ಮ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಬೇಗ ಬೇಗ ಹಾರ ಪೋಣಿಸ್ಕೊತಾ ಇದ್ದೆ. ಪೋಣಿಸಾಗಿದೆ. ಈಗ ಅಮ್ಮವರು ಕೆಳಗಡೆ ಬಂದಿದ್ದಾರೆ ಅಂತೆ, ಸೊ ಅದಕ್ಕೆ ಅಲ್ಲಿಂದ ಅಲ್ಲಿಗೆ ಹೋಗ್ತಾಯಿದ್ದೀನಿ. ಈಗ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗೋಣ. ನಾನೇನು ಗಾಡೀಲಿ ಹೋಗ್ತಿಲ್ಲ, ಅಮ್ಮ ಆಟೋದಲ್ಲಿ ಬಂದಿದ್ದಾರೆ ಅಂತ ಆಟೋದಲ್ಲೇ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಈಗ ನಾನು, ಅಪ್ಪ, ಅಮ್ಮ ಎಲ್ಲ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಅಣ್ಣಂದೇ ಆಟೋ ಅಪ್ಪ ತೊಗೊಬಂದಿದ್ರು. ಇಲ್ಲಿ ನಮ್ಮ ಅಮ್ಮಂಗೆ ನಾನು ರ್ಯಾಗ್ ಮಾಡ್ತಾಯಿದ್ದೀನಿ. ಮನೆ ಕೆಲಸ ಬಿಟ್ಬಿಟ್ಟು ಎಲ್ಲ ಏನೇನು ತಪ್ಕೊಂಡು ತರ್ಕೊಂಡು ಅಳ್ತಾ ಇದ್ದೆ, ಕೆಲಸ ಬಿಟ್ಟಿರೋದಕ್ಕೆ ಹಂಗೆ ಹಂಗೆ ಅಂತ ರ್ಯಾಗ್ ಮಾಡ್ತಿದ್ದೆ. ನಮ್ಮಮ್ಮ ಅದಕ್ಕೆ ನನಗೆ ಬೈತಾಯಿದ್ರು, ತಮಾಷೆ ಮಾಡ್ತಿದ್ದೆ ಹಂಗೆ ಹಿಂಗೆ ಅಂತ. ಈಗ ನಮ್ಮಮ್ಮ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಈಗ ಮನೆಗೆ ಹೋಗಿ ಗಾಡಿ ತೊಗೊಬಂದ್ವಿ. ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ದೀವಿ, ಇದು ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ.
A few moments later.
ಈಗ ನಮ್ಮ ಅಮ್ಮನ ಮನೆಗೆ ಹೋಗಿದ್ದೀನಿ.
ನಿಮ್ಗೆ ಎಷ್ಟು ಬರುತ್ತೆ ಪೂಜೆ?
ಏನು ಕರೆಂಟ್ ಬಿಲ್ಲ? 16 ರೂಪಾಯಿ.
ಅವ್ರಿಗೆ ಬರೋದೇ ಇಲ್ಲ.
16 ರೂಪಾಯಿ.
ಮತ್ತು ನಮ್ಗೆ ಯಾಕೆ ಆಟೊಂದು ಬರುತ್ತೆ?
ಅವರು ಭಾಳ ಉಳಿಸ್ತಾರೆ ನೋಡಿ ಅವ್ರ ಮನೇಲಿ.
ನಾವು ತುಂಬ ರಿಚ್, ಅದಕ್ಕೇನೆ 16 ರೂಪಾಯಿ ಬರೋದು ನಮಗೆ ಕರೆಂಟ್ ಬಿಲ್ಲು.
ಅವ್ರು ಫುಲ್ ರಿಚ್ಚು.
ಅಲ್ಲ, ನಮ್ಗೆ ಯಾಕೆ ಆಟ ಬತ್ತಿ? ಒಂದು ತಿಂಗಳು 500 ಹಂಗೆ.
ನೀವು ನಿಮಗೂ ನಮ್ಗೆ ಒಂದೇನಾ?
ನಾವು ಬಡವರಲ್ವಾ, ಅದಕ್ಕೆ.
ನೀವು ಬಡವ್ರ?
ಅವ್ರು ರಿಚ್ ಫ್ಯಾಮಿಲಿ ಅವರು.
ನಾವು ಸ್ವಂತ ಮನೇಲಿ ಇದೀವ. ಯಾವ ಬಾಯಲ್ಲಿ ಹೇಳ್ತಾ ಇದೀಯ?
ಅವ್ರು ರಿಚ್ ಫ್ಯಾಮಿಲಿ, ಅವ್ರು ಕಮ್ಮಿ ಮಾಡೋದು.
2,000 years later.
ಸಂಜೆ ಮೇಲೆ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಮನೆಗೆ ಹೋಗಿದ್ದೆ, ಮನೆಯಿಂದ ಬಂದೆ. ಸ್ವಲ್ಪ ಕೆಲಸ ಇತ್ತು, ಹಂಗೆ ಇನ್ಕಮ್ ಸರ್ಟಿಫಿಕೇಟ್ ಇಸ್ಕೊಡ್ಬೇಕಿತ್ತು, ಇಸ್ಕೊಂಡು ಬಂದೆ. ಆದರೆ ಏನಾಗಿದೆ ಅಂದರೆ, ನಮ್ಮಮ್ಮ ಡೋರ್ ಲಾಕ್ ಮಾಡಿಬಿಟ್ಟು ಅವ್ರ ಬ್ಯಾಗ್ ಒಳಗಡೆ ಮನೆ ಕೀನ ಹಾಕೊಂಡ್ಬಿಟ್ಟಿದ್ದಾರೆ. ನಾನು ಅದನ್ನು ನನಗೆ ಗೊತ್ತಿಲ್ಲದೆ ಇವಾಗ ಮನೆ ಹತ್ರ ಬಂದಿದ್ದೀನಿ. ಆದರೆ ಮನೆ ಕೀ ಇಲ್ಲ. ನೋಡಿದ್ರೆ ಮಳೆ ಬೇರೆ ಬರ್ತಾ ಇದೆ. ಇವಾಗ ಮತ್ತೆ ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ನಾನು ಏನು ಜರ್ಕಿನ್ ಕೂಡ ವೇರ್ ಮಾಡಿಲ್ಲ, ಏನಿಲ್ಲ, ಹಿಂಗೆ ಇದ್ದೀನಿ. ಇವಾಗ ಮತ್ತೆ ಹಿಂಗೆ ಹೋಗ್ಬೇಕು ಅಂದರೆ ತುಂಬ ಚಳಿ ಆಗುತ್ತೆ. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ನಮ್ಮ ಮುರ್ಲಿಗೆ ಫೋನ್ ಮಾಡಿಬಿಟ್ಟು ಹೇಳ್ದೆ, ನೀನು ಆ ಕಡೆ ಸೈಡ್ ಏನಾರು ಬರ್ತಾ ಇದ್ದರೆ ಹೋಗ್ಬಿಟ್ಟು ಮನೆಗೆ ಹೋಗಿ ಕೀ ಇಸ್ಕೊಂಬ ಅಂತ ಇದ್ದೀನಿ. ಅವನು ಮ್ಯಾಕ್ಸಿಮಮ್ ಒಂದು ಹಾಫ್ ಆನ್ ಅವರಿಂದ 1 ಅವರ್ ಆಗ್ಬೋದು, ನೀನೇ ಹೋಗಿ ಇಸ್ಕೊಂಬಂದ್ಬಿಡು ಅಂತ ಹೇಳ್ತಿದ್ದಾನೆ. ಆದರೆ ನನಗೆ ಈ ಮಳೆ ಚಳೀಲಿ ದೇವರೇ ನಂಗೆ ಹೋಗೋಕ್ಕಾಗಲ್ಲ. ಏನು ಮಾಡೋದು ಅಂತ ನಂಗೆ ಗೊತ್ತಾಗ್ತಿಲ್ಲ ಗಾಯ್ಸ್. ಏನು ಮಾಡೋದು ಗೊತ್ತಾಗ್ತಿಲ್ಲ. ಸ್ವಲ್ಪ ಬಟ್ಟೆ ಎಲ್ಲ ಒಣಕದಿದೆ, ಅದು ವಾಷಿಂಗ್ ಮಿಷಿನಿಗೆ ಹಾಕೊಂಡು ಬರೋಕ್ಕೆ ಹೋಗಿದ್ದೆ. ನೋಡ್ಬೇಕು ಈಗ ಏನು ಮಾಡೋದು ಅಂತ. ನಿಜ ಐಡಿಯಾ ಅಂತೂ ಓಡ್ತಾ ಇಲ್ಲ. ನೋಡೋಣ, ಕ್ರೇಜಲ್ಲಿ ಬಂದ್ಬಿಟ್ಟೆ ಗೈಸ್. ಹಿಂಗೆ ಮನೆ ಒಳಗಡೆ ಬಂದೆ. ಮ್ಯಾಕ್ಸಿಮಮ್ 1 ಅವರ್ ನಾನು ಕಾಯ್ದಿದ್ದೀನಿ ಇವರಿಗೋಸ್ಕರ. ಇವ್ರು ಲೇಟಾಗಿ ಬಂದರು, ಯಾರೋ ಫ್ರೆಂಡ್ಸ್ ಸಿಕ್ಕಿದ್ರು ಅಂತ ಮಾತಾಡಿಕೊಂಡು ಈಗ ಅವ್ರು ಬಂದು ಫ್ರೆಶ್ ಎಲ್ಲ ಆಗಿದ್ದಾರೆ. ಈಗ ಇದಕ್ಕೆ ಹೋಗೋಣ ಅಂತ, ಸಾಯಿಬಾಬಾ ಟೆಂಪಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇವಾಗ ಹೊರಡ್ತಾ ಇದ್ದೀವಿ. ಈಗ ಅಲ್ಲಿಗೆ ಹೋಗ್ಬಿಟ್ಟು ತೋರ್ಸೋಣ. ರೆಡಿನ ಕೇಳೋಣ ಮೊದಲೇ. ಮೋ ಯಪ್ಪ, ನೀನು ಹೈಟಿಗೆ ಹಿಡಿಯೋಕ್ಕಾಗಲ್ಲ ನನಗೆ. ಹೊರಡೋಣ?
ಹೊರಡ್ಬೇಡ ನನ್ನ ಕೈಲಿ.
ಏ ಹೊರಡೋಣ ಬಾ ಬಾ. ತಮಾಷೆ ಬರೀ ರ್ಯಾಗ್ ಮಾಡೋದು. ತೆಗಿ ಬಾಕ್ಲು. ಬಟ್ಟೆ ಎಲ್ಲ ತಂದು ಹಾಕಿದ್ದೀನಿ, ಮಡಿಸ್ಬೇಕಿನ್ನ ಮಡಿಸಿಲ್ಲ. ಸೋ ಇಟ್ಕೊಂಬಿಟ್ಟೈತೆ ಅದು. ಕೀ ಎಲ್ಲಿ ಮನೆ ಕೀ?
ನಿಮಗೆ ಗೊತ್ತೆ.
ಏ ಎಲ್ಲಿಟ್ಟಪ್ಪ ಮನೆ ಕೀ ಬಿಸಾಕಿದ್ದಾನೆ. ಇವಾಗ ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ವಿ. ಹೋದ ವಾರಕ್ಕಿಂತ ಈ ವಾರ ಹತ್ರದಲ್ಲೇ ಬಿಟ್ಟಿದ್ರು. ತುಂಬ ಚೆನ್ನಾಗಿತ್ತು ದರ್ಶನ. ಅಲ್ಲೇ ಹೋಗಿ ನಮಸ್ಕಾರ ಮಾಡಿಕೊಂಡು ಹೋದ್ವಿ. ಆಮೇಲೆ ರಥೋತ್ಸವನೂ ಇತ್ತು. ದೇವಸ್ಥಾನ ಸುತ್ತ ರಥನ ಕಡೆ ಶ್ರವಣ ಆಗಿರೋದ್ರಿಂದ ರಥನ ಇದು ಸುತ್ತಿಸ್ತಿದ್ರು. ಹಂಗಾಗಿ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ನಾನು ನೋಡಿರಲಿಲ್ಲ ಈ ಥರ. ಆದರೆ ಇದಕ್ಕೇನಂತ ರಥ ಅಂತ ಅಂದ್ಕೊಂಡಿದ್ದೀನಿ ನಾನು. ಇದೇನಂತಾರೆ ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಇವಾಗ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹಂಗೇನೆ ರಾಘವೇಂದ್ರ ಮಠಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ನೋಡೋಣ, ಹೋಗೋದ್ರಲ್ಲಿ ಏನಾರು ಕ್ಲೋಸ್ ಆಗಿಲ್ಲ ಅಂದರೆ ಹೋಗೋಣ ಅಂದ್ಕೊಂಡಿದ್ದೀವಿ. ನಾನು ಯಾಕಂದರೆ ವಾಯ್ಸ್ ಮಾತಾಡಿದ್ದೆ, ಆದರೆ ತುಂಬ ಮುರುಳಿ ವಾಯ್ಸು ಬಂದಿದೆ ಮತ್ತು ತುಂಬ ಸೌಂಡ್ ಬಂದಿದೆ ವೆಹಿಕಲ್ಸು. ಅದಕ್ಕೋಸ್ಕರ ಮತ್ತೆ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ.
ಆಮೇಲೆ ರಾಯರ ಮಠಕ್ಕೆ ಬಂದ್ವಿ ನಾವು. ರಾಯರ ಮಠದಲ್ಲೂ ಅಲ್ಲಿ ತೇರನ್ನ ಎಳೀತಿದ್ರು, ತುಂಬ ಖುಷಿ ಆಯಿತು. ನಾವು ತುಂಬ ರಶ್ ಇದ್ದರು, ಸಖತ್ ಅಂದರೆ ಸಖತ್ ರಶ್ಶು. ದೇವಸ್ಥಾನದ ಹೊರಗಡೆ ಎಲ್ಲ ಜನ ನಿಂತಿದ್ದರು, ಯಾಕಂದರೆ ತೇರು ಎಳೀತಿರ್ತಾರಲ್ಲ, ಹಂಗಾಗಿ ತುಂಬ ಜನ ಬಂದಿದ್ರು. ಲಾಸ್ಟ್ನೇ ಶ್ರಾವಣ ಬೇರೆ ಅಲ್ವಾ, ಹಂಗಾಗಿ. ಅದಾದಮೇಲೆ ರಾಯರನ್ನ ತೊಟ್ಲಿಗೆ ಹಾಕ್ಬಿಟ್ಟು ತೂಗ್ತಿದ್ರು. ನಾನಂತೂ ನೋಡೇ ಇರಲಿಲ್ಲ. ನಾನು ಅಷ್ಟು ಮನೆ ಹತ್ರ ಇದ್ದರೂ ಕೂಡ ನಾನು ಯಾವತ್ತೂ ಈ ಥರ ತೇರು ಎಳ್ದಿರೋದೆಲ್ಲ ನೋಡೇ ಇಲ್ಲ. ನಂಗೆ ತುಂಬ ಖುಷಿ ಆಯಿತು. ನಮ್ಗೆ ಮತ್ತು ಲಕ್ಕಿ ಅನ್ನೋ ಥರ ಫೀಲ್ ಆಯಿತು. ಅಲ್ಲೂ ಕೂಡ ತೇರು ಸಿಕ್ತು, ಇಲ್ಲೂ ಕೂಡ ತೇರು ಸಿಕ್ತು. ಇದೆಲ್ಲ ಮುಗಿಸ್ಕೊಂಡಾಮೇಲೆ ಹೋದ್ವಿ ನಾವು. ಫುಲ್ ಮುಗಿಯೋ ಗಂಟ ಇರೋಕ್ಕಾಗಲಿಲ್ಲ. ಅದೆಲ್ಲ ಆದಮೇಲೆ ಹೊರಗಡೆ ಬಂದ್ವಿ. ಅಲ್ಲೇ ಗೋಲ್ಗಪ್ಪ ಹಾಕ್ತಿದ್ರು. ಅವ್ರನ್ನ ಯಾವಾಗ ಹೋದ್ರೂ ನಾವು ಇಲ್ಲೇ ತಿನ್ನೋದು ಅಣ್ಣನ ಹತ್ರ. ಆಮೇಲೆ ಗೋಲ್ಗಪ್ಪ ತಿನ್ಕೊಂಡು ಆಮೇಲೆ ಅಲ್ಲೇ SLJ ಬೇಕ್ರಿಗೆ ಹೋಗ್ಬಿಟ್ಟು ನಾನು ಕೇಕ್ ಬೇಕು ಅಂದಿದ್ದೆ, ಕೇಕ್ ತೊಗೊಟ್ಟು ನಾನು ಲಾವಾ ಕೇಕ್ ಒಂದು ತೊಗೊಂಡೆ. ಹಾಯ್ ಗಾಯ್ಸ್, ಈ ನೆನ್ನೆ ಬ್ಲಾಗ್ ಜೊತೆ ಈ ಬ್ಲಾಗ್ನ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಇವತ್ತು ಶುಕ್ರವಾರ ಬೆಳಗ್ಗೆ 7 ಗಂಟೆಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದಿಷ್ಟೊತ್ತಿಗೆ ಏನು ಮಾಡ್ತಿದ್ದಲ್ಲ ಅಂತ ನೋಡ್ತಿದ್ದೀರಾ. ಇವಾಗ ನಾನು ಎದ್ದು RMCಗೆ ಹೋಗ್ತಾ ಇದ್ದೀನಿ. RMC ಸ್ವಲ್ಪ ಸಾಮಾನು ತರೋದಿದೆ, ತರಕಾರಿ ಎಲ್ಲ, ಅದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ನಮ್ಮ ಹಾಸನ RMC ಹೆಂಗಿದೆ ಅಂತ ತೋರಿಸ್ತೀನಿ, ಬನ್ನಿ. ಇಲ್ಲಿ RMC ಒಳಗಡೆ ಬಂದು ತುಂಬ ಗೊಚ್ಚೆ ಮತ್ತು ತುಂಬ ರಶ್ ಇತ್ತು ಮತ್ತು ಮಳೆನೂ ಬಂದು ಹೋಗಿತ್ತು. ಹಂಗಾಗಿ ಆಮೇಲೆ ಫಸ್ಟ್ ಬಂದಿದ ತಕ್ಷಣ ಮುರಳಿಯವ್ರ ಫ್ರೆಂಡ್ ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ಮುಂದೆ ಹೋದ್ವಿ. ಅವ್ರ ಹೆಸರು ರಾಘವಣ್ಣ ಅಂತ. ಅವ್ರನ್ನ ಮಾತಾಡಿಸ್ಕೊಬಿಟ್ಟು ಆಮೇಲೆ ಫಸ್ಟು ಟೊಮೆಟೊ ತೊಗೊಬಂದ್ಬಿಡೋಣ, ನಮಗೆ ಚೀಲ ಬೇಕಿತ್ತು, ಒಂದು ಚೀಲ 15 kg ಬರುತ್ತೆ, ಹಂಗಾಗಿ ಅದು ಟೊಮೆಟೊ ತೊಗೊಂಡ್ಬಿಡೋಣ, ನಮ್ಮ ಅತ್ತೆ ಮನೆಗೆ ಸ್ವಲ್ಪ ಜಾಸ್ತಿ ಸಹ ತರಕಾರಿ ಎಲ್ಲ ಬೇಕಿತ್ತು, ಹಂಗಾಗಿ ಫಸ್ಟ್ ಟೊಮೆಟೊ ತೊಗೊಳಕ್ಕೆ ಹೋಗ್ಬಿಟ್ಟು ಆಮೇಲೆ ಬಂದುಬಿಟ್ಟು ಇಲ್ಲಿ ಫುಲ್ ತರಕಾರಿ ಏನೇನು ಬೇಕಿತ್ತು ಎಲ್ಲ ತರಕಾರಿನ ತೊಗೊಂಡು ಮನೆಗೆ ಬಂದ್ವಿ.
ಗೈಸ್, ನಾನು ಈಗ ಮನೆಗೆ ಬಂದೆ. ಫುಲ್ ಮಳೆಯಲ್ಲಿ ನೆನ್ಕೊಂಬಂದ್ಬಿಟ್ಟಿದ್ದೀನಿ. ಮಳೆ ಬಂದುಬಿಡ್ತು. ಅಲ್ಲಿ ಅತ್ತೆ ಮನೆಗೆ ಹೋಗಿ ಅಲ್ಲೆಲ್ಲ ಕೊಟ್ಬಿಟ್ಟು ಸಾಮಾನು ಫುಲ್ಲು ಲಗೇಜ್ ಜಾಸ್ತಿ ಇತ್ತು, ಹಂಗಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಈಗ ಬಂದಿದ್ದೀನಿ. ಈಗ ನಾನು ಮನೆಗೆ ಸ್ವಲ್ಪ ಸಾಮಾನು ತಂದಿದ್ದೀನಿ, ಅದೆಲ್ಲ ಇವಾಗ ತೊಗೊಂಡು ಫ್ರಿಜ್ಜಿಗಿಟ್ಟು ಎಲ್ಲ ಅನ್ಪ್ಯಾಕ್ ಮಾಡಿಬಿಟ್ಟು ಆಮೇಲೆ ಮನೆ ಕ್ಲೀನಿಂಗ್ ಮಾಡಿ ಆಮೇಲೆ ಪೂಜೆ ಮಾಡಿ ಆಮೇಲೆ ಮಾರ್ಕೆಟ್ಗೆ ಹೋಗಬೇಕು. ಬನ್ನಿ, ಇವತ್ತೆಲ್ಲ ಏನಾಗುತ್ತೆ ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ, ಇವಾಗ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಕಸ ಗುಡ್ಸಿ ಮನೆ ಒರೆಸೋಣ. ನೋಡಿ, ನಾನು ಇಷ್ಟು ತರಕಾರಿ ತಂದಿದ್ದೀನಿ. ಸೊ ನಂಗೆ ಪಾಲಕ್ ಅಂದರೆ ತುಂಬ ಇಷ್ಟ, ಪಾಲಕ್ ಸೊಪ್ಪು. ಸೊ ಅದಕ್ಕೆ ಪಾಲಕ್ಕು, ಕ್ಯಾರೆಟು, ಈರುಳ್ಳಿ, ಹೂವು ಪೂಜೆಗೆ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಇವಾಗ ಸೀಸನ್ನು ಅವರೆಕಾಯಿ, ಆಮೇಲೆ ಆಲೂಗೆಡ್ಡೆ, ಇದು ಕಾಳು, ಇದು ಹೆಸರು ನಂಗೆ ಸಡನ್ನಾಗಿ ಬರಲ್ಲ, ಆ ಕಾಳು, ಮತ್ತು ನಿಂಬೆಹಣ್ಣು ಪೂಜೆಗೆ ತಂದಿದ್ದೀನಿ. ಇವಾಗ ಇದೆಲ್ಲ ಪ್ಯಾಕ್ ಮಾಡಿ ಇದೆಲ್ಲ ಬಿಡಿಸಿಕ್ಬಿಡ್ತೀನಿ ಫ್ರಿಜ್ಜಿಗೆ, ಯಾಕಂದರೆ ಬಿಡಿಸಿಕ್ಕಿದ್ರೆ ನನಗೆ ಈಸಿ ಆಗುತ್ತೆ ಅಡುಗೆ ಮಾಡ್ಬೇಕಾರೆ ಅಂತ. ಇದಿಷ್ಟು ಪ್ಯಾಕ್ ಮಾಡಿ ಇನ್ನು ತರಕಾರಿ ಮಿಕ್ಕಿದ್ದು ಮನೇಲೇ ಇತ್ತು. ಸೊ ಅದಕ್ಕೆ ನಾನು ಇಷ್ಟೇ ತಂದಿದ್ದು ತರಕಾರಿಗಳನ್ನ. ಇಷ್ಟೊಂದು ಜಾಸ್ತಿ ತಂದಿದ್ದೀನಿ ಅಂತ, ತುಂಬ ಜಾಸ್ತಿನೇ ತಂದಿದ್ದೀನಿ, ಇರಲಿ ಬೇಕಾಗುತ್ತೆ ಅಂತ. ಇದೆಲ್ಲ ಕ್ಲೀನಾಗಿ ಪ್ಯಾಕ್ ಮಾಡಿಕ್ಕಿ ಫ್ರೆಶ್ ಆಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಸಿಟಿಗೆ ಹೋಗಬೇಕು. ಫುಲ್ ಇವತ್ತು ನಾನು ಏನು ಕ್ಲೀನ್ ಮಾಡ್ತೀನಿ ಏನು ಎಂತ ಅಂತ ಫುಲ್ ವೀಡಿಯೋ ನಿಮಗೆ ಇವತ್ತು ಫುಲ್ ವೀಡಿಯೋ ಮಾಡ್ತೀನಿ, ಬನ್ನಿ. ಗೈಸ್, ಈಗೆಲ್ಲ ಕೆಲಸ ಮುಗೀತು. ಇನ್ನು ನಾನು ಫ್ರೆಶ್ ಆಗಿ ಪೂಜೆ ಮಾಡಿ ಹೋಗೋದಷ್ಟೇ ಬಾಕಿ. ಈಗ ಬೇಗ ಬೇಗ ಫ್ರೆಶ್ ಆಗಿಬಿಟ್ಟು ಈಗ ಹೋಗೋಣ. ಫುಲ್ ಸುಸ್ತಾಗೋಯ್ತು. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಿಗೆ ಕೆಲಸ ಮಾಡೋದನ್ನ, ಯಾವತ್ತೂ ನಾನು ಇಷ್ಟೊಂದು ಅರ್ಜೆಂಟಿಗೆ ಕೆಲಸ ಮಾಡಲ್ಲ, ಎಲ್ಲ ನಿಧಾನಕ್ಕೆ ಕೆಲಸ ಮಾಡೋದು. ಇವತ್ತು ಫಸ್ಟ್ ಟೈಮ್ ಅರ್ಜೆಂಟ್ ಅರ್ಜೆಂಟಿಗೆ ಕೆಲಸ ಮಾಡೋದು ನಾವು ಕಂಟಿನ್ಯೂಸ್ ಆಗಿ ಸ್ವಲ್ಪ ಟಯರ್ಡ್ ಫೀಲ್ ಆಗ್ತಿದೆ. ಈಗ ಫ್ರೆಶ್ ಆಗಿಬಿಟ್ಟು ಹೊರಡೋಣ ಬನ್ನಿ. ದೇವ್ರ ಪೂಜೆ ಎಲ್ಲ ಆಯಿತು. ಇವಾಗ ಸ್ವಲ್ಪ ಬ್ಯಾಂಕಲ್ಲಿ ಚೆಕ್ ಹಾಕೋಕ್ಕೆ ನಮ್ಮ ಮಾವ ಕೊಟ್ಟಿದ್ರು, ಆ ಚೆಕ್ ಹಾಕಿಬಿಟ್ಟು ಅದಾದಮೇಲೆ ಸಿಟಿಗೆ ಹೋಗ್ತೀವಿ. ಬನ್ನಿ ಇವಾಗ ಹೋಗೋಣ. ಅಲ್ಲಿ ಬ್ಯಾಂಕಿಗೆ ಬಂದಿದ್ದೆ, ಅಲ್ಲಿ ತುಂಬ ಸೌಂಡ್ ಇತ್ತು, ಹಂಗಾಗಿ ನಾನೇನು ಮಾತಾಡೋಕ್ಕಾಗಲಿಲ್ಲ. ಮುರಳಿಯವರು ನನ್ನ ಜೊತೆ ಬಂದಿದ್ದರು, ಅವರು ದುಡ್ಡು ಡ್ರಾ ಮಾಡ್ಕೊಳಕ್ಕೆ ನಿಂತ್ಕೊಂಡಿದ್ರು. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ ಆಮೇಲೆ ನಾನು.
ಇವಾಗ ನಾನು ನಮ್ಮ ಅತ್ತೆ ಮನೆ ಹತ್ರ ಬಂದಿದ್ದೀನಿ. ನಾನು ಸ್ವಲ್ಪ ಬೈಕ್ ಅಲ್ಲೇ ನಿಲ್ಲಿಸ್ಬಿಟ್ಟು ಇವಾಗ ನಡ್ಕೊಂಡು ಹೋಗ್ತಿದ್ದೀನಿ. ಯಾಕಂದರೆ ತುಂಬ ಗೊಚ್ಚೆ ಐತೆ, ಹಾಗೋಸ್ಕರ ನಾನು ನಡ್ಕೊಂಡೇ ಹೋಗ್ತಿದ್ದೀನಿ. ಯಾಕಂದರೆ ಲಾಂಗ್ ಗೌನ್ ಹಾಕಿದ್ದೆ, ಅದಕ್ಕೆ ಗಲೀಜಾಗ್ಬಿಡುತ್ತೆ ಅಂತ. ಮತ್ತೇನಾದ್ರು ಜಾರು ಬಿದ್ದುಬಿಟ್ರೆ ಭಯ. ಅದೇ ಓಡಿಸ್ತೀನಿ ಓಡಿಸಲ್ಲ ಅಂತಾರೆ, ಫುಲ್ಲು ಕೊಚ್ಚೆ ಇದೆ, ಅದಕ್ಕೋಸ್ಕರ ನಾನು ಅಲ್ಲೇ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾಯಿದ್ದೀನಿ. ಈಗ ನಮ್ಮ ಅತ್ತೆನ ಕರ್ಕೊಂಡು ಮಾರ್ಕೆಟಿಗೆ ಹೋಗಬೇಕು. ಈಗ ಹೋಗಿ ನಮ್ಮ ಅತ್ತೆ ರೆಡಿಯಾಗಿದ್ದಾರೆ ಏನು ಅಂತ ನೋಡಿಬಿಟ್ಟು ಹೊರಡೋಣ ಬನ್ನಿ. ಏನು ಮಾಡ್ತಿದ್ದಾರೆ ನೋಡೋಣ. ಈ ಥರ ಇರೋ ವೆದರಲ್ಲಿ ಚಂದ ಇರೋಕ್ಕೆ, ಆದರೆ ಈ ಮಳೆಗಾಲ ಅದೇನಾದ್ರು ಬಂದುಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಈ ಮಳೆಗಾಲದಲ್ಲಂತೂ ಓಡಾಡೋಕ್ಕೆ ಕಷ್ಟ. ಗಲ್ಲೀಲೆಲ್ಲ ನುಸ್ಕೊಂಡು ಹೋಗ್ತಾಯಿದ್ದೀನಿ ನಾನಂತೂ. ಸರಿ, ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ, ನೋಡೋಣ.
ಫಸ್ಟು ಮಾರ್ಕೆಟ್ಗೆ ಹೋಗಿದ ತಕ್ಷಣ ನಮ್ಮ ಅತ್ತೆ ಸೀರೆ ತೊಗೋಬೇಕು ಅಂದರೆ ಸೀರೆ ಅಂಗಡಿಗೆ ಹೋದ್ವಿ. ಸೀರೆ ತೊಗೊಂಡಾದಮೇಲೆ ಮಾರ್ಕೆಟಿಗೆ ಹೋದ್ವಿ. ಸ್ವಲ್ಪ ಎಲೆ ಅಡಿಕೆ ಅದೆಲ್ಲ ಏನೇನೋ ತೊಗೋಬೇಕಿತ್ತು, ಹಂಗಾಗಿ ಮಾರ್ಕೆಟಿಗೆ ಹೋದೆ. ನಾನು ಎಲೆ ತೊಗೊತಿದ್ದೆ. ನಮ್ಮ ಅತ್ತೆ ಈ ಕಡೆ ಸೈಡಲ್ಲಿ ಬಂದುಬಿಟ್ಟು ಮನೆಗೆ ಪೂರಿ ಖಾರ ಚಕ್ಲಿ ಅದು ಇದು ಸಹ ಏನೇನೋ ತೊಗೊತಾಯಿದ್ರು. ಅದೆಲ್ಲ ತೊಗೊಂಡು ಅದಾದಮೇಲೆ ಹಣ್ಣು ತೊಗೊಂಡ್ಬಿಟ್ಟು ನಾವು ಇಲ್ಲಿ ಹರ್ಷ ಬೇಕ್ರಿಗೆ ಹೋಗೋಣ ಅಂದ್ಬಿಟ್ಟು ಸ್ವೀಟ್ಸ್ ತೊಗೊಬರೋಣ ಅಂದ್ಬಿಟ್ಟು ಹರ್ಷ ಬೇಕ್ರಿಗೆ ಹೋದ್ವಿ.
ನಮಗೆ 50 ರೂಪಾಯಿ ಎಲೆ ಕೊಡಿ.
ನಾನು ನಮ್ಮ ಅತ್ತೆ ಅಲ್ಲಿ ಹರ್ಷ ಬೇಕ್ರಿಲಿ ಸ್ವೀಟ್ಸ್ ಎಲ್ಲ ತೊಗೊಂಡು ಅದಾದಮೇಲೆ ಹಂಗೆ ಬರ್ತಾ ಬ್ಯಾಂಗಲ್ ಸ್ಟೋರ್ ಕಾಣುತ್ತೆ, ನಾನು ರೆಗ್ಯುಲರಾಗಿ ಅಲ್ಲೇ ತೊಗೊಳೋದು. ಸ್ವಲ್ಪ ಏನೇನೋ ತೊಗೋಬೇಕಿತ್ತು, ಹಂಗಾಗಿ ಅದನ್ನು ಮುಗಿಸ್ಕೊಂಡು ಅಲ್ಲಿಂದ ಬಂದಮೇಲೆ ನಮ್ಮ ಅತ್ತೆ ಬಾಳೆಹಣ್ಣು ಬೇಕು ಅಂದರೆ ಬಾಳೆಹಣ್ಣು ತೊಗೊಂಡ್ವಿ. ಆಮೇಲೆ ಹೂವು ಎಲ್ಲ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಬಾಳೆಹಣ್ಣು ತೊಗೊಂಡಾದ್ಮೇಲೆ ಹೂವು ತೊಗೋಣ ಅಂದ್ಬಿಟ್ಟು ಅಲ್ಲಿ ಹೂವಿನ ಅಂಗಡಿನೂ ನಾನು ನೋಡ್ತಾ ಇದ್ದೀನಿ, ಅಲ್ಲೇ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಅದನ್ನು ವೀಡಿಯೋ ಮಾಡಿಕೊಂಡೆ. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ನಾವು.
ಮನೇಲಿ ಅಂಗಡಿ ಹಾಕ್ಕೊಂಡಿದ್ದಾರೆ ನೋಡಿ. ಇವನು 5 kg ಖಾರದ ಪುಡಿ ಬರ್ದಿದ್ದ, ದೊಡ್ಡ ಮನುಷ್ಯ, ತಿಂತಿದ್ದ ಖಾರ ಪುಡಿ.
ನನ್ ವಿಡಿಯೋ ಮಾಡಲ್ಲ ಬಿಡಬೇಡಿ.
ತಗೊಳ, ಇದು ಅಲ್ಲಿಡು, ಅಲ್ಲಿಡು.
ಇದು ಕಡಲೆ ಮಿಠಾಯ.
ಇವನೊಬ್ಬ ಇಲ್ಲಿ ಮುಖ ಮುಚ್ಕೊಂಡವನೆ.
ಸುಮ್ಮನೆ ಇರು, ಹಿಂಗೆ ಹೇಳ್ತಿದ್ದೀರ.
ಏನಾಗಿದ್ಯೋ, ಚೆನ್ನಾಗೇ ಇದೆಯಲ್ಲೋ?
ನಾನು ಚೆನ್ನಾಗಿದ್ದೀನಿ.
ನಾಚಿಕೆ ನಾಚಿಕೆ.
ಅವನಿಗೆ ನಾನು ಯೂಟ್ಯೂಬಲ್ಲಿ ಬಂದ್ಬಿಟ್ರೆ ಜಾಸ್ತಿ ಹುಡುಗಿರು ನೋಡ್ಬಿಟ್ರೆ ಏನು ಮಾಡೋದು ಅಂತ.
ಹ್ಞೂ, ಹುಡುಗಿರು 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 ಇಲ್ಲೊಬ್ರು ಇದ್ದಾರೆ.
ಮೊದಲೇ ಹುಡುಗಿರು ಜಾಸ್ತಿ ಇದ್ದಾರೆ ಅವನಿಗೆ, ಸುಮನ್ಗೆ ಹುಡುಗಿರು ಜಾಸ್ತಿ.
ಇಷ್ಟೊತ್ತಿಗೆ ಮನ್ಗವ್ರೆ. ಕಾಲೇಜ್ಗೆ ಹೋಗಿ ಪಾಠ ಮಾಡಿ ಬಂದ್ಬಿಟ್ಟು ಸುಸ್ತಾಗಿ ಮಲಗಿರೋದು.
ಎಲ್ಲಿ ಕಾಲೇಜ್ಗೂ ಹೋಗಿಲ್ಲ, ಎಲ್ಲ
ಕಾಲೇಜ್ಗೆ
ಮತ್ತೆ
ಸುತ್ಕೊ.
ಹೋಗಿಲ್ವಾ?
ಇವತ್ತು ಕ್ಲಾಸ್ ಇರ್ಲಿಲ್ವಾ? ಶುಕ್ರವಾರ ರಜಾ, ಕರೆಕ್ಟು.
ರಜೆ ಇವತ್ತು, ಎಲ್ಲೋ ಹೋಗ್ಬಿಟ್ಟು ಸುತ್ಕೊ ಬಂದವನು.
ಎಲ್ಲೂ ಹೋಗ್ಲಿಲ್ಲ, ಓಪನ್ ಯೂನಿವರ್ಸಿಟಿಗೆ ಹೋಗಿದ್ದು ಸುಮ್ಮನೆ.
ಎಲ್ಲಿಗೆ ಹೋಗಿದ್ರಿ? ಓಪನ್ ಯೂನಿವರ್ಸಿಟಿಗೆ ಏನಕ್ಕೆ ಹೋಗಿದ್ರಿ?
ಯಾಕೋ
ಕೊಡು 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 ಕೊಡು,
ಅದನ್ನ ತಳ್ಳು, ಅದನ್ನ ಹೊಡ್ದಾಕು.
ಚಿಕ್ಕಿ ಚಿಕ್ಕಿ ಕೊಡು ಚಿಕ್ಕಿ.
ಏ ನನ್ನ ಫೋನ್ ಹೊಡ್ದಾಕ್ ಬಿಡಕಣ, ಸುಮ್ಮನೆ ಐತ ದುಡ್ಡು ಬರುತ್ತಾ?
ಎಳೆ ಮಗು ಇದು, ಎಳೆ ಮಗು, ಎಳೆ ಮಗು ಅಲ್ಲಿ
ಹೊಡೆದಾಯ್ತು ನಿನ್ ಮೊಬೈಲ್.
ಹೊಡ್ದಾಕು, ಕರೆನ್ಸಿ ಇಲ್ಲ, ಕರೆನ್ಸಿ ಹಾಕಪ್ಪ.
ಇದನ್ನ ನೋಡ್ತಿರೋದು.
ಅದು ಆನಿಮೇಷನ್ ಅಕ್ಕ, ಚಿಕ್ಕ ಹುಡುಗರಿಗೆ ಅದ್ರ ಬಗ್ಗೆ ಗೊತ್ತೇ ಇರಲ್ಲ.
ಈ ಚಿಕ್ಕ ಮಕ್ಳೇ ನೋಡೋದು ಆನಿಮೇಷನ್ ಅಂತ.
ಅದು ಕಾರ್ಟೂನು, ಚಿಕ್ಕ ಮಕ್ಕಳು ನೋಡೋದಿದೆ ಆನಿಮೇಷನ್.
ಆನಿಮೇಷನು ಒಂದೇ, ಕಾರ್ಟೂನು ಒಂದೇ.
ನೋಡಿ, ಇವನು ಮಧ್ಯರಾತ್ರಿ 1 ಗಂಟೆ 2 ಗಂಟೆಲಿ ಎದ್ದೋಯ್ತಾನೆ ಈಚೆ, ಏನು ಮಾಡೋಕೆ ಹೋಯ್ತಾನೋ ಗೊತ್ತಿಲ್ಲ. ಆಮೇಲೆ ಗಂಟೆ ಗಂಟ್ಲೆ ಕನ್ನಡಿ ಮುಂದೆ ನಿಂತ್ಕೊಂಡು ಹುಡುಗಿರ್ ಥರ ಸಿಂಗಾರ ಮಾಡ್ಕೊತವನೆ, ಏನೋ ಗೊತ್ತಿಲ್ಲ. ಫಸ್ಟ್ ಚೆನ್ನಾಗೇ ಇದ್ದ, ಇದ್ದಕ್ಕಿದ್ದಂಗೆ ಹಿಂಗೆ ಆಗ್ಬಿಟ್ಟಿದ್ದಾನೆ. ಈಗ 1 ಅವರ್ ಕನ್ನಡಿ ಮುಂದೆ ನಿಂತ್ಕೊಂಡು ಕನ್ನಡಕ ಹಾಕೊಂಡು ಬಂದಿದ್ದಾನೆ ನೋಡಿ. ನೋಡಿ ನೋಡಿ ಹೆಂಗೆ ಚೇಂಜ್ ಆಗ್ತಾನೆ, ಅವನಲ್ಲ ಅವಳು ಅನ್ನಂಗೆ ಚೇಂಜ್ ಆಗ್ತಿದ್ದಾನೆ ಯಾಕೋ.
ವಿನಯ್ ಅಲ್ಲ, ವಿನಯ ಆಗ್ತಿದ್ದಾನೆ.
ಹ್ಞೂ, ವಿನಯ ನೋಡಿ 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 ಮತ್ತೆ ಹೆಂಗೆ ಹೆಂಗೆ ಪೋಸಸ್ ಎಲ್ಲ ಚೇಂಜ್ ಮಾಡ್ತಿದ್ದಾನೆ, ಏನು ಅನ್ನೋದು ಗೊತ್ತಾಗ್ತಿಲ್ಲ ನಮ್ಗೆ.
ಏ ಹಾಕು, ಹಂಗೆ ಹಾಕು, ದೊಡ್ಡ ದೊಡ್ಡದಾಗೆ.
ಯಾಕೋ ಭಯ, ಮಧ್ಯರಾತ್ರಿ ಎಲ್ಲ ಎದ್ದೋಗ್ತಾನಲ್ಲ ಅದಕ್ಕೆ.
ನಾನು ಹಾಕೊಂಡು ಕಟ್ ಮಾಡೋ.
ಪೊಟ್ಯಾಟಲ್ಲ.
ಹ್ಞೂ, ಕೊಡು ಎಲ್ಲ.
ನಿಂಬೆಹಣ್ಣು ಮಾಡಿಸ್ಕೊಂಡ್ಬರ್ತೀನಿ, ತಲೆ ಕೆಡಿಸ್ಕೊಬೇಡಿ, ಸುಮ್ಮನೆ.
ನಿಮ್ಮೇನು ಮಾತ್ರ ಸ್ಕೋತೀಯ? ಕನ್ನಡಕ ತೆಗಿ.
ಇಲ್ಲ, ಕೊಳಂಬತ್ತನ ಕೊಳಂಬ ಕೊಡು.
ಓ, ಇರ್ಲಿ ಬಿಡಿ ಪುದಪ್ಪ.
ಏ ಏ ಏನಾಯ್ತು ಏನಾಯ್ತು?
ಅದನ್ನ ಅವತ್ತು ಕೊಡು, ಬಜ್ಜಿ ಇರ್ತದವ.
ಏನಾಗಿದೆ?
ಗೈಸ್, ನಾನು ಈಗ ನಮ್ಮ ಅತ್ತೆ ಮನೆಯಿಂದ ಬಂದಿದ್ದೀನಿ. ಮುರಳಿಯವ್ರು ಬರೋದು ಲೇಟ್ ಆಗುತ್ತಂತೆ, ಸೊ ಅದಕ್ಕೇ ಬಂದುಬಿಟ್ಟೆ ನಾನು. ಇವಾಗ ನೋಡಬೇಕು ಏನು ಮಾಡೋದು ಏನು ಅಂತ. ಬನ್ನಿ, ಇವಾಗ ಏನು ಮಾಡೋದು ನೋಡೋಣ. ನಾನು ಅಡುಗೆ ಮಾಡೋಣ ಅಂತ ಬಂದೆ, ಅನ್ನ ಸಾರು ಮಾಡೋಣ ಅಂದ್ಕೊಂಡೆ. ಆದರೆ ಅನ್ನ ಸಾರು ಲೇಟ್ ಆಗುತ್ತೆ ಅಂದ್ಬಿಟ್ಟು ಮಸಾಲೆ ಕುಷ್ಕ ಮಾಡ್ಕೊತಾ ಇದ್ದೀನಿ. ಬೇಗ ಆಗುತ್ತೆ ಈಸಿಯಾಗಿ, ಅದಕ್ಕೆ ಮಸಾಲ ಕುಷ್ಕ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಬನ್ನಿ ಹೇಳ್ತೀನಿ. ನಾನು ಈರುಳ್ಳಿ ಒಂದು, ಟೊಮೆಟೊ ಒಂದು, ಇಲ್ಲಿ ಚಕ್ಕೆ, ಲವಂಗ, ಹೂ ಮೊಗ್ಗು ಮತ್ತು ಮಾಮೂಲಿ ಬಿರಿಯಾನಿಗೆ ಏನು ಹಾಕೋತಾರೆ ಆ ಐಟಮ್ಸು. ಮತ್ತು ಇದರಲ್ಲಿ ನಾನು ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ಫಸ್ಟು ಒಂದು ಕುಕ್ಕರ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಬಿರಿಯಾನಿ ಹಾಕೋ ಎಲ್ಲ ಸ್ಪೈಸಸ್ ಹಾಕ್ಕೊಂಡು ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಅರಿಶಿನ ಪುಡಿ ಹಾಕ್ಕೊಂಡು ಆಮೇಲೆ ರುಬ್ಬಿಟ್ಕೊಂಡಿರೋದೇನಿದೆ ಅದು ಹಾಕ್ಕೊಂಡ್ಬಿಟ್ಟು ಖಾರ ಪುಡಿ ಮತ್ತು ಧನಿಯಾ ಪುಡಿ ಹಾಕಿ ಅಕ್ಕಿ ಮೊಸರು ಹಾಕ್ಕೊಂಡು ಆಮೇಲೆ ಅಕ್ಕಿ ತೊಳೆದು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಬಿರಿಯಾನಿ ಪೌಡ್ರು, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು 2 ವಿಷಲ್ ಹೊಡ್ಸ್ಕೊಳ್ಬೇಕು. ಅದಾದಮೇಲೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಟೇಸ್ಟ್ ಕೇಳೋದು ಮರ್ತೋಯ್ತು, ಯಾಕಂದರೆ ತುಂಬ ತಲೆನೋವ್ತಿತ್ತು, ಹಂಗಾಗಿ ಟೇಸ್ಟ್ ನಾನು ಕೇಳಲಿಲ್ಲ. ಆದರೆ ತುಂಬ ಚೆನ್ನಾಗಿ ಬಂದಿತ್ತು. ಈಗ ಊಟ ಎಲ್ಲ ಆಯಿತು ಗೈಸ್, ಇನ್ನೇನು ಮಲ್ಕೊಳ್ಳೋದೆ. ಯಾಕಂದರೆ ವೀಡಿಯೋ ಮಾಡ್ಕೊಳ್ಳೋದೆ ಸ್ವಲ್ಪ ತಲೆನೋವಿತ್ತು, ಅದಕ್ಕೆ ವೀಡಿಯೋ ಮಾಡಲಿಲ್ಲ ಜಾಸ್ತಿ ನಾನು. ಈ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾವ್ಯಾವ ರೀತಿ ವೀಡಿಯೋ ಬೇಕು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದೇ ರೀತಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you for watching my video.